ಎಲ್ಲರಿಗೂ ನಮಸ್ಕಾರ. ನಾನು ಆವಾಗಲೇ ನಮಸ್ಕಾರ ಅಂದೆ, ನೀವು ಇವಾಗ ನಮಸ್ಕಾರ ಅಂತ ಇದ್ದೀರಾ. ಇರಲಿ, ಈಗ ಮ್ಯಾಟ್ರಿಗೆ ಬರ್ತೀನಿ. ಏ ಭಟ್ಟು, ಏನಾದ ಟೈಟ್ಲು?
ಕರಟಕ ದಮನಕ ಅಣ್ಣ.
ನೀನು ಅರ್ಥವಾಗಲ್ಲ, ನಿನ್ನ ಟೈಟ್ಲು ಅರ್ಥ ಆಗಲ್ಲ. ಹೋಗ್ಲಿ ಬಿಡಪ್ಪ ತಗೆ. ಭಟ್ಟು, ನೀನು ಹಿಂಗೆ ಇದ್ದು ಬಿಡು.
ಹ್ಞೂ.
ಒಂದು ನಿಮಿಷ, ಒಂದು ನಿಮಿಷ. ಏಯ್ ರಾಕು, ಏನಪ್ಪ ಅದು ಟೈಟ್ಲು?
ಕರಟಕ ದಮನಕ ಅಂತಿಟ್ಟವರಣ, ಸ್ವೀಟ್ ಅಂಡ್ ಸಿಂಪಲ್ ಆಗಿ.
ಆಯ್ತು ಬಿಡಪ್ಪ, ಭಾಳ ಸಿಂಪಲ್ಲು. ಕರಟಕ ದಮನಕ.
ಹ್ಞೂ ಅಣ್ಣ.
ಕರಟಕ ದಮನಕ.
ಎಸ್ ಎಸ್ ಅಣ್ಣ.
ಈ ಸಿನಿಮಾದು ಟೈಟಲ್ ಸಾಂಗ್ ಬಿಡುಗಡೆ ಮಾಡಿಸ್ಬೇಕು ಅಂತ ನನ್ನನ್ನು ಕರೆಸವ್ರೆ. ಇನ್ನು ಶಿವಣ್ಣ, ಪ್ರಭು ಒಳ್ಳೆ ಅಲ್ಟಿಮೇಟ್ ಕಾಂಬಿನೇಷನ್ ಅಲ್ವಾ? ಸಾಂಗು ಅದ್ಭುತ. ಹರಿ ಹರ್ಕಂಡು ಕೆಲಸ ಮಾಡವನೆ. ಆದರೂ ನನ್ನ ಗೊಂಬೆ ಆಡಿಸೋನು ಮುಂದೆ ಇವೆಲ್ಲ ಏನಿಲ್ಲ. ಬಟ್ ಸೌಂಡ್ ಮಾತ್ರ ಚಕ್ಕಾಸೈತೆ ಅಷ್ಟೆ.
ಹಾಗೆ ಒಂದೆರಡು ಲೈನ್ ಬುಡಿ ಅಣ್ಣ ಇತ್ಲಾಗೆ.
ಚಾನ್ಸೇ ಇಲ್ಲ, ನೋ ವೇ. ಇನ್ನೇನಪ್ಪ ಅಂದರೆ, ಅದೇ ನಾನು ಬಿಡುಗಡೆ ಮಾಡಿದ್ದೀನಿ, ಟೀಮ್ ಕೇಳಬೇಕಷ್ಟೇ. ನಾನು ಬಿಡುಗಡೆ ಮಾಡಿದ್ದೀನಿ. ಸೃಷ್ಟಿಕರ್ತ ಬ್ರಹ್ಮನ್ನ ಪಾರ್ಟಿ ಕರೆದಿದ್ದೀನಿ. ಬತ್ತಾವನೆ ಬತ್ತಾವನೆ, ಅವನಿಗೂ ಹಾಡು ಕೇಳಿಸ್ತೀನಿ, ನೀವು ಈ ಕಡೆ ಕೇಳ್ಕೊಳ್ಳಿ. ಆಯ್ತ್ರಪ್ಪ, ಬರ್ತೀನಿ, ಬಾಯ್ ಬಾಯ್.